ನಮಸ್ಕಾರ ಸ್ನೇಹಿತರೆ, welcome back to my YouTube channel. So ನನ್ನ ಚಾನಲ್ಗೆ ಸ್ವಾಗತ. ನಾನು ರೂಪಾ. ಇವತ್ತಿನ ವಿಡಿಯೋನ ಶುರು ಮಾಡಿದ್ದೀನಿ. ಸೊ ಎಲ್ಲರೂ ಹೇಗಿದ್ದೀರಾ, ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಸೊ ಬೆಳಿಗ್ಗೆ ಇವತ್ತು ಶನಿವಾರ ಆಗಿರೋದ್ರಿಂದ ಬೆಳಿಗ್ಗೆ ಬೇಗನೆ ಎದ್ದು ಸೊ ಕೆಲಸ ಎಲ್ಲ ಮುಗಿಸಿ ಇವಾಗ ಮಗಳು ಸ್ಕೂಲ್ ಹತ್ರ ಬಂದಿದ್ದೀವಿ. ಇವತ್ತೊಂದು ಪುಟ್ಟ ಫಂಕ್ಷನ್ ಥರ ಮಾಡಿದರು ಸ್ನೇಹಿತರೆ. ಸೊ ಅವ್ರ ಸ್ಕೂಲಲ್ಲಿ ವುಮೆನ್ಸ್ ಡೇ ಸೆಲೆಬ್ರೇಟ್ ಮಾಡಿದ್ರು. ಹಾಗೆ ಒಂದು ಎಕ್ಸಿಬಿಷನ್ ಥರ ಇತ್ತು ಮಕ್ಕಳದ್ದು. ಅವರ ಎಜುಕೇಷನ್ ಯಾವ ರೀತಿ ಇದೆ, ಅವ್ರು ಏನು ತಿಳ್ಕೊಂಡಿದ್ದಾರೆ ಅದ್ರ ಬಗ್ಗೆ ಎಲ್ಲ ತಿಳಿಸ್ಕೊಟ್ರು. ಹಾಗೆ ಸಣ್ಣ ಪುಟ್ಟ ಆ್ಯಕ್ಟಿವಿಟೀಸ್ ಎಲ್ಲ ಇಟ್ಟಿದ್ದರು. ಸೊ ಅದನ್ನೆಲ್ಲ ನೋಡಿಕೊಂಡು ಸೊ ಎಲ್ಲ ಪೇರೆಂಟ್ಸ್ಗಳು ಬಂದಿದ್ದರು. So like L K G, U K G, first standard, second standard, so ಇಷ್ಟು ಜನದ್ದು ಇತ್ತು ಸ್ನೇಹಿತರೆ. ಹಾಗೆ ಸೆವೆಂತ್ ಸ್ಟ್ಯಾಂಡರ್ಡ್ ಮಕ್ಕಳು ಒಂದು ಭರತನಾಟ್ಯ ಸಾಂಗಿಗೆ ಡ್ಯಾನ್ಸ್ ಕೂಡ ಮಾಡಿದ್ರು. ತುಂಬಾ ಚ ಅದ್ಭುತವಾಗಿ ಡ್ಯಾನ್ಸ್ನ ಮಾಡಿದ್ರು. ಸೊ ಈಗ ನನ್ನ ಮಗಳು ಅವಳ ಒಂದು ಮತ್ತು ಅವ್ರ ಫ್ರೆಂಡು ಇವರಿಬ್ರಿಗೂ ಒಂದು ಸೆಮಿನಾರ್ ಥರ ಕೊಟ್ಟಿರ್ತಾರೆ, ಅದ್ರ ಬಗ್ಗೆ ಹೇಳುವಂಥದ್ದು. ಸೊ ತುಂಬ ಗಲಾಟೆ ಅಲ್ಲಿ, ವಿಪರೀತ ಗಲಾಟೆ. ಹಾಗಾಗಿ ನಾನು ತುಂಬಾ ಮ್ಯೂಟ್ ಮಾಡಿದ್ದೀನಿ, ಸೌಂಡು ಜಾಸ್ತಿ ಅಂತೇಳಿ ವಾಯ್ಸ್ ಓವರ್ನ ಕೊಡ್ತಾಯಿದ್ದೀನಿ. ಅದ್ರ ಬಗ್ಗೆ ಅವರು ತಿಳಿಸೋ ಅಂಥದ್ದು ಅಷ್ಟೇ ಸ್ನೇಹಿತರೆ. ಒಬ್ಬೊಬ್ರಿಗೆ ಒಂದೊಂದು ಕೊಟ್ಟಿರ್ತಾರೆ. ಎಲ್ಲ ಮಕ್ಕಳು ಕೂಡ ಅಷ್ಟೇ ತುಂಬಾ ಅದ್ಭುತವಾಗಿ ಹೇಳಿದ್ರು. ಸೊ ಇನ್ನು ಕಾಲು ಗಂಟೆ ವೆಯ್ಟ್ ಮಾಡಿ ಮಕ್ಕಳನ್ನು ಜೊತೆಲಿ ಕರ್ಕೊಂಡು ಹೋಗಿ ಅಂತ ಹೇಳಿದ್ರು. ಸೊ ಹನ್ನೆರಡುವರೆ ಆಗಿತ್ತು. ನನ್ನ ಮಗನೂ ಕೂಡ ಕರ್ಕೊಂಡು ಹೋಗಿದ್ದೆ. ಅವನು ಮನೇಲಿ ಇರೋದಿಲ್ಲ, ಹಾಗಾಗಿ ಸೊ ಅವನಿಗೂ ಸ್ವಲ್ಪ ಫ್ರೆಶ್ನೆಸ್ ಅನಿಸುತ್ತೆ, ಮನೇಲೇ ಇರ್ತಾನಲ್ಲ ಯಾವಾಗಲೂ. ಒಂದಷ್ಟು ಜನ ಮಕ್ಕಳು ನೋಡಿದ್ರೆ ಅವನಿಗೂ ಖುಷಿ ಆಗುತ್ತೆ ಅಂತೇಳಿ ಕರ್ಕೊಂಡು ಹೋಗಿದ್ದೆ. ಸೊ ಇನ್ನು ಕಾಲು ಗಂಟೆ ವೆಯ್ಟ್ ಮಾಡಬೇಕಿತ್ತು. ಸೊ ಹಾಗಾಗಿ ತ್ರಿಷಿಕಾ ಕ್ಲಾಸ್ ರೂಮಲ್ಲಿ ಇದ್ಲಲ್ವ, ಸೊ ಅವನ್ನ ಅಲ್ಲೇ ಸ್ವಲ್ಪ ಆಟ ಆಡಿಸ್ತಾ ಇದ್ದೆ. ಅವನಿಗೆ ತುಂಬಾ ಖುಷಿ ಈ ಥರ ಎಲ್ಲ ಆಡೋದಕ್ಕೆ, ಆಡ್ತಾಯಿದ್ದ. ಯಾವ ಮಕ್ಳಿಗೆ ಇಷ್ಟ ಆಗಲ್ಲ ಹೇಳಿ ಈ ರೀತಿಯಾಗಿ ಕುದುರೆ ಎಲ್ಲ ಇದು ಮಾಡೋದು. ಸೊ ಹಾಗಾಗಿ ಈ ಥರ ಮೀಟಿಂಗು ಫಂಕ್ಷನ್ಸ್ ಏನೇ ಇದ್ದರೂ ಕೂಡ ನಾನೇ ಅಟೆಂಡ್ ಮಾಡೋದು. ಸೊ ನನ್ನ ಹಸ್ಬೆಂಡ್ ಅಷ್ಟಾಗಿ ಅವರು ಬರೋದಿಲ್ಲ ಸ್ನೇಹಿತರೆ. ಅವ್ರಿಗೆ ಸ್ಟಾರ್ಟಿಂಗ್ ಬರ್ತಿದ್ರು, ಆಮೇಲೆ ಆಮೇಲೆ ಅವರು ಇಲ್ಲ ಟೈಮ್ ಆಗುತ್ತೆ ನೀನೇ ಹೋಗಿ ಅಟೆಂಡ್ ಮಾಡು ಅಂತ ಅಂದ್ಬಿಡ್ತಾರೆ. ಸೊ ಅಲ್ಲಿಂದ ಬಂದು ನಾನು ಅಡುಗೆ ಎಲ್ಲ ಮಾಡಿ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ಇದು ನೆಕ್ಸ್ಟ್ ಡೇ ಸ್ನೇಹಿತರೆ. ಸೊ ನನ್ನ ತಮ್ಮ ಮಲ್ಲೇಶ್ವರ ಬೆಟ್ಟಕ್ಕೆ ಹೋಗಿದ್ನಲ್ಲ, ಸೊ ಅವನು ಪ್ರಸಾದ ಎಲ್ಲ ತಂದಿದ್ದ. ನಾನು ಹೋಗೇ ಇರಲಿಲ್ಲ ಈಸ್ಕೊಂಬರೋದಕ್ಕೆ ಪ್ರಸಾದನ. ಆವತ್ತಿನ ಕರೀತಾನೆ ಇದ್ರು ಅಮ್ಮ. ಆ ಕಡೆ ಹಸ್ಬೆಂಡ್ ಕೂಡ ಹೋಗಿರಲಿಲ್ಲ. ಸರಿ ಅಂತೇಳಿ ಸಂಡೇ ಹೋಗಿದ್ರು. ಏನೋ ಏನೋ ಮದುವೆ ಇದೆ ಅಂತೇಳಿ ಹೋಗಿದ್ರು, ನಮ್ಮ ರಿಲೇಷನ್ ಅವ್ರದ್ದು ಮದುವೆ ಇತ್ತು. ಸೊ ನಾನು ನಾನು ಹೋಗೋಣ ಅಂದ್ಕೊಂಡ್ರೆ ಅವಳಿಗೆ, ನನ್ನ ಮಗಳಿಗೆ ಎಕ್ಸಾಮ್ ಶುರು ಆಗುತ್ತೆ ಮಂಡೇಯಿಂದ. ಸೊ ಅವಳಿಗೆ ಹಾಗಾಗಿ ನಾನು ಹೋಗಲಿಲ್ಲ.
ಪ್ರಸಾದ ಎಲ್ಲ ಕೊಟ್ಟು ಕಳಿಸಿದ್ರು. ಅದಾದಮೇಲೆ ಇದು ನನ್ನ ಮಗಳದು ಲಾಸ್ಟ್ ಇಯರ್ ಯೂನಿಫಾರ್ಮ್ ಹಾಕ್ಕೊಂಡು ನನ್ನ ಮಗನಿಗೆ ನನ್ನ ಮಗಳಿಗೆ ಫೋಟೋ ತೆಗೆಸ್ದೆ ಸ್ನೇಹಿತರೆ. ಸೊ ಅಕ್ಕಂದಿರ ಹಳೆ ಯೂನಿಫಾರ್ಮ್ನ ಹಾಕ್ಕೊಳ್ಳೋದು ತುಂಬಾ ಖುಷಿ ಇರುತ್ತಲ್ವ ಪ್ರತಿಯೊಬ್ಬರಿಗೂ ಅಷ್ಟೇ. ನನ್ನ ನಾನು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಗೌರ್ಮೆಂಟ್ ಸ್ಕೂಲಲ್ಲಿ ಓದಿದ್ದು ಸ್ನೇಹಿತರೆ. ಸೊ ನನ್ನ ಶರ್ಟೆಲ್ಲ ನನ್ನ ತಮ್ಮನೇ ಹಾಕ್ಕೊಳ್ತಾ ಇದ್ದ, ಅವನಿಗೆ ಕೊಡ್ತಾಯಿದ್ದೆ. ವೈಟ್ ಕಲರ್ ಶರ್ಟು ಮತ್ತು ಶೂ ಕೂಡ ಅಷ್ಟೇ, ಬ್ಯಾಗು ಕೂಡ ಅಷ್ಟೇ, ನಮ್ಮ ನಾವೇ ಯೂಸ್ ಮಾಡ್ತಿದ್ದಿದ್ದು. ನೆಕ್ಸ್ಟು ನನ್ನ ತಮ್ಮದಿರಿಗೆ. ಸೊ ಆ ಥರ ಇತ್ತು ಆವಾಗಿನ ಲೈಫು. ಅದೆಲ್ಲ ಮೆಮೊರಿ ರೀಕಾಲ್ ಆದಂಗಾಯಿತು ಇವತ್ತು ನನ್ನ ಮಕ್ಕಳನ್ನ ನೋಡಿ. ಸಂಜೆ ಹೊತ್ತು ಈ ರೀತಿ ಸಖತ್ತಾಗಿ ಗಾಳಿ ಬೀಸ್ತಾ ಇರುತ್ತೆ, ತುಂಬಾ ಸೆಕೆ ಮನೇಲಿದ್ದಾಗ ಸ್ನೇಹಿತರೆ. ಸೊ ಹಾಗಾಗಿ ಸ್ವಲ್ಪ ಹೊತ್ತು ಈಚೆ ಇದ್ದೆ. ನನ್ನ ಮಗ ನೋಡಿ ಇಷ್ಟು ಸೆಕೆನಲ್ಲೂ ಅವನೇ ಈ ರೀತಿಯಾಗಿ ಜರ್ಕಿನು ಟೋಪಿ ಎಲ್ಲ ಹಾಕ್ಕೊಂಡಿದ್ದಾನೆ. ಸೆಕೆ ಅಲ್ವಾ ತೆಗಿ ಓ ಅಂತ ಅಂದರೆ ಇಲ್ಲ ಚಳಿ ಅಂತ ಹೇಳ್ತಾನೆ. ಸೊ ಮಕ್ಕಳ ಆಟನೇ ಒಂಥರ. ಹಾಗೆ ಸ್ವಲ್ಪ ಹೊತ್ತು ಪಾಪನ ಆಡಿಸ್ತಾ ಇದ್ದೆ. ಇವರಿಬ್ಬರು ಹೆಂಗೆ ಅಂದರೆ ತುಂಬಾ ಕಿತ್ತಾಡ್ತಾರೆ ನಮ್ಮ ಮನೇಲಂತೂ ಮಕ್ಕಳು. ಎಲ್ಲರ ಮನೇಲೂ ಈ ಥರನೇ ಏನೋ ಗೊತ್ತಿಲ್ಲ, ಇಬ್ಬರಿರೋ ಮಕ್ಕಳು ಸಾಮಾನ್ಯವಾಗಿ ಹಿಂಗೆ ಇರ್ತಾರೋ ಏನೋ ಗೊತ್ತಿಲ್ಲ, ಬಟ್ ನಮ್ಮ ಮನೇಲಿ ತುಂಬಾ ಕಿತ್ತಾಡ್ತಾರೆ. ಇದು ನೆಕ್ಸ್ಟ್ ಡೇ ಸ್ನೇಹಿತರೆ. ಸೊ ಸ್ವಲ್ಪ ಗ್ರಾಸರಿ ಐಟಮ್ಸ್ನ ತರಿಸ್ಬೇಕಿತ್ತು, ನನ್ನ ಹಸ್ಬೆಂಡ್ಗೆ ಹೇಳಿದೆ, ತೊಗೊಬಂದಿದ್ದಾರೆ. ಸೊ ಇವನು ಎಲ್ಲನೂ ಟೀಪಾಯ್ ಮೇಲೆ ಎತ್ತಿಡ್ತಾ ಇದ್ದೆ ನೋಡಿ, ಎಲ್ಲನೂ ಜೋಡಿಸ್ತಾ ಇದ್ದಾನೆ, ನಾನು ಅಂಗಡಿ ಇಡ್ತೀನಿ ಅಂತೇಳಿ. ಸೊ ಮಕ್ಕಳ ಆಟನೇ ಹಂಗೆ. ನಾನು ಒಂದು ಕ್ಲಿಪ್ಪಿಂಗ್ಸ್ನ ತೊಗೊಂಡೆ. ಸೊ ಮಕ್ಕಳಿರೋ ಮನೇಲಿ ಟೈಮ್ ಹೇಗೆ ಹೋಗುತ್ತೆ ಅನ್ನೋದೇ ಗೊತ್ತಾಗಲ್ಲ, ನನಗಂತೂ ಟೈಮೇ ಸಾಕಾಗೋದಿಲ್ಲ. ಡೈಲಿ ಏನಾದರೂ ಒಂದು ಕೆಲಸ ಅನ್ನೋದು ಇದ್ದೇ ಇರುತ್ತೆ. ನಾವು ಎಷ್ಟೇ ಕೆಲಸ ಮುಗಿಸಿದ್ರು ಇನ್ನೊಂದು ಬಾಕಿ ಅನ್ನೋದು ಇದ್ದೇ ಇರುತ್ತೆ. ಅಷ್ಟು ಬ್ಯುಸಿ ಆಗ್ಬಿಟ್ಟಿದ್ದೀನಿ ಸ್ನೇಹಿತರೆ. ಡೈಲಿ ವೀಡಿಯೋಸ್ ಹಾಕೋಣ ಅಂದ್ಕೊಳ್ತೀನಿ, ಬಟ್ ಆಗಲ್ಲ. ಪ್ರತಿ ವಿಡಿಯೋದಲ್ಲೂ ಹೇಳ್ತೀನಿ, ಅದೇ ಮಿಸ್ಟೇಕ್ ಮಾಡ್ತಾಯಿದ್ದೀನಿ. ಗೊತ್ತಿಲ್ಲ ಕ್ಲಿಯರಾಗಿ ಡೈಲಿ ವೀಡಿಯೋಸ್ ಯಾವಾಗ ಹಾಕ್ತೀನಿ ಏನು ಅಂತೇಳಿ. ಸೊ ಈ ರೀತಿಯಾಗಿ ಮಕ್ಕಳು ಆಡ್ತಾಯಿದ್ರು. ಇವತ್ತು ಸಂಜೆ ಪಾನಿಪುರಿ ಇಲ್ಲ ಸಾರಿ ಮಸಾಲೆ ಪುರಿ ಮಾಡೋಣ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಇದು ನಾನು ಮೂರನೇ ಸಲ ನಾನು ನಮ್ಮ ಮನೇಲಿ ಮಸಾಲೆ ಪುರಿ ಮಾಡ್ತಾಯಿರೋದು. ತುಂಬಾ ಚೆನ್ನಾಗಿ ಬರುತ್ತೆ. ನಮ್ಮ ಮನೇಲಿ ಎಲ್ರಿಗೂ ಕೂಡ ಇಷ್ಟನೇ. ಇವಾಗ ಹೋಟ್ಲಿಗಿಂತ ನನ್ನ ಹಸ್ಬೆಂಡು ಮನೆಯಲ್ಲೇ ಮಾಡು, ಅಲ್ಲಿ ಅವರು ಬಿಸಿ ಮಾಡಿ ಮಾಡಿ ಒಂಥರ ಆಗಿಬಿಟ್ಟಿರುತ್ತೆ. ಹೋಟ್ಲಲ್ಲಿ ತಂದರೂ ಗ್ಯಾಸ್ ಜಾಸ್ತಿ, ನೀನು ಮನೇಲೇ ಮಾಡು, ಬೇಕಾದ್ರೆ ಏನಿದೆ ಹೆಲ್ಪ್ ಮಾಡಿಕೊಡ್ತೀನಿ ಅಂತಾರೆ. ಹಾಗಾಗಿ ಇವತ್ತು ಮಸಾಲೆ ಪುರಿ ಮಾಡ್ತಾಯಿದ್ದೀನಿ. ಸೊ ಅವರು ಹೆಲ್ಪ್ ಮಾಡ್ತಾಯಿದ್ದಾರೆ, ನೀವು ನೋಡ್ತಾ ಇರ್ಬೋದು. ಸಿಂಪಲಾಗಿ ಬೇಗನೆ ಆಗ್ಬಿಟ್ಟೆ, ಒನ್ ಅವರ್ ಅಷ್ಟೇ ಸ್ನೇಹಿತರೆ. ಇದನ್ನೆಲ್ಲ ಮಾಡ್ಕೊಳ್ಳೋದಕ್ಕೆ ಒನ್ ಅವರ್ ಟೈಮ್ ಹಿಡಿಯುತ್ತೆ ಅಷ್ಟೇ. ನೋಡಿ ಇಲ್ಲಿ ನಾನೆಲ್ಲನೂ ರೆಡಿ ಮಾಡಿ ಇಟ್ಟಿದ್ದೀನಿ. ಮಿಕ್ಸ್ಚರು ಕೂಡ ತರ್ತೀನಿ ಅಂತ ಹೋಗಿದ್ರು, ಸೊ ಅದು ಕೂಡ ತಂದರು. ಇವಾಗ ಮಸಾಲೆ ಪುರಿ ರೆಡಿ ಮಾಡಿ ಕೊಡೋದೆ. ಸೊ ನನ್ನ ಮಕ್ಳು ಏನು ಮಾಡ್ತಾರೆ ಗೊತ್ತಾ, ಈ ರೀತಿಯಾಗಿ ಮನೇಲೇ ಪುರಿ ಮಾಡ್ಕೊಳ್ಬೇಕಾದ್ರೆ ಒಂದಷ್ಟು ಪೂರಿ ಅವರೇ ತಿನ್ಕೊಂಬಿಟ್ಟಿರ್ತಾರೆ. ಸೊ ಇದೊಂದು ಪುರಿ ಮಾಡೋದೊಂದು ಸ್ವಲ್ಪ ನನಗೆ ಹಿಂಸೆ ಅನಿಸ್ತಿರುತ್ತೆ. ಅಂಗಡಿಂದೇ ಈಗ ರೆಡಿಮೇಡ್ ಬಂದಿರೋದ್ರಿಂದ ತಂದುಬಿಡ್ಬೋದಿತ್ತು. ಸೊ ಈ ಸಲ ಮರ್ತ್ಕೊಂಡ್ರು. ನೆಕ್ಸ್ಟ್ ಟೈಮು ರಿಲಯನ್ಸ್ಗೆ ಹೋದಾಗ ತೊಗೊಬನ್ನಿ ಅಂತ ಹೇಳಿದ್ದೀನಿ. ಸರಿ ಆಯಿತು ಅಂತ ಹೇಳಿದ್ದಾರೆ. ಅದಿದ್ದರೆ ಇನ್ನೂ ಬೇಗನೆ ಆಗುತ್ತೆ ಸ್ನೇಹಿತರೆ. ಇದಾದರೆ ನಾವು ಮೈದಾ ಹಿಟ್ಟು ಕಲಸಿಡಬೇಕು, ತಿರುಗಿ ಒತ್ತಬೇಕು, ಎಣ್ಣೆಲಿ ಕರಿಬೇಕು, ತುಂಬ ಟೈಮ್ ಹಿಡ್ದು ಬಿಡುತ್ತೆ. ತುಂಬಾ ಚೆನ್ನಾಗಾಗುತ್ತೆ. ನಾನು ಒಂದು ಸಲ ರೆಸಿಪಿನ ಇನ್ ಡೀಟೇಲಾಗೆ ತೋರಿಸ್ತೀನಿ ನಿಮಗೆ. ಯೂಟ್ಯೂಬಲ್ಲಿ ಸಾಕಷ್ಟು ವಿಡಿಯೋಗಳಿದ್ದಾವೆ. ಸೊ ನಾನು ಯೂಟ್ಯೂಬಲ್ಲಿ ನೋಡೇ ಕಲ್ತ್ಕೊಂಡಿದ್ದು. ಸೊ ನನಗೇನು ಮುಂಚೆಯಿಂದನೂ ಇಲ್ಲ, ಅರ್ಧಕ್ಕರ್ಧ ವಿಡಿಯೋ ನಾನು ಅಡುಗೆ ಕಲ್ತಿರೋದೇ ಅರ್ಧ ಯೂಟ್ಯೂಬಿಂದನೇ ಅಂತಲೇ ಹೇಳ್ಬೋದು. ತುಂಬ ವೆರೈಟಿ ಐಟಮ್ಗಳು ಕಲ್ತ್ಕೊಂಡಿದ್ದೀನಿ ನಾನು ಯೂಟ್ಯೂಬಿಂದ. ನನಗೆ ಯೂಟ್ಯೂಬ್ ತುಂಬಾ ಹೆಲ್ಪ್ ಮಾಡಿದೆ ಅಂತಲೇ ಹೇಳ್ಬೋದು. ಸೊ ನಾನು ಒಂದು ಸಲ ಶೇರ್ ಮಾಡ್ತೀನಿ, ನಾನು ಯಾವ ರೀತಿ ಮಾಡ್ತೀನಿ ಅಂತೇಳಿ ನಿಮಗೆ ಶೇರ್ ಮಾಡ್ತೀನಿ. ಸೊ ನೀವು ನೋಡ್ತಾ ಇರ್ಬೋದು, ನೋಡೋದಕ್ಕೆ ಎಷ್ಟು ಚೆನ್ನಾಗಿದೆ ಅಂತೇಳಿ. ಖಾರ ಉಪ್ಪು ಎಲ್ಲ ಕರೆಕ್ಟಾಗಿತ್ತು, ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು ಸ್ನೇಹಿತರೆ. ಅಲ್ಲಿ ಎಂಬತ್ತು ರೂಪಾಯಿ ಕೊಟ್ಟು ಅರವತ್ತು ರೂಪಾಯಿ ಕೊಟ್ಟು ಒಂದು ಪ್ಲೇಟ್ ತೊಗೊಳೋದ್ಕಿಂತ ಈ ರೀತಿ ಮನೇಲೇ ಮಾಡಿಕೊಂಡು ಹೆಲ್ತಿಯಾಗಿ ತಿನ್ನೋದ್ರಿಂದ ನಾವು ಮಾಡಿ ತಿಂದ್ವಿ ಅನ್ನೋದೊಂದು ಖುಷಿ ಇರುತ್ತೆ. ಅದ್ರ ಜೊತೆಗೆ ತುಂಬಾ ಹೆಲ್ದಿಯಾಗಿ ಮಾಡಿದ್ವಲ್ಲ, ಸೊ ಅದ್ರದ್ದೊಂದು ನೆಮ್ಮದಿ ಇರುತ್ತೆ. ಹಾಗಾಗಿ ನೀವು ಕೂಡ ಈ ರೀತಿಯಾಗಿ ಮನೇಲೇ ಟ್ರೈ ಮಾಡಿ. ಸೊ ಅದಾದಮೇಲೆ ನೋಡಿ, ಈ ಥರದೊಂದು ಶೋ ಪೀಸ್ನ ಒಡೆದಾಕಿದ್ದಾನೆ ನನ್ನ ಮಗ. ಸೊ ಬಾಲ್ ಎತ್ಕೊಂಡು ಇಬ್ಬರು ಆಡ್ತಾಯಿದ್ರು. ನಾನು ಅಡುಗೆ ಮನೇಲಿ ಕೆಲಸ ಮಾಡ್ತಾಯಿದ್ದೆ. ಸೊ ಆಡಬೇಕಾದ್ರೆ ಬಾಲ್ ಎತ್ತು ಹೊಡೆದಿದ್ದಾನೆ. ಶೋ ಪೀಸು ಟಿ ವಿ ಯೂನಿಟಲ್ಲಿ ಇಟ್ಟಿದೆ ಸ್ನೇಹಿತರೆ. ಸೊ ಅದು ಕೆಳಗಡೆ ಬಿದ್ದು ಈ ರೀತಿಯಾಗಿ ಬ್ರೇಕ್ ಆಗಿದೆ. ಸೊ ಹಸ್ಬೆಂಡ್ ಬೈತಾಯಿದ್ರು, ಬಾಲ್ ಕೊಡಬೇಡ ಅಂದ್ರೆ ನೋಡು ಕೊಡ್ತೀಯಾ ನೋಡಿ ಹೇಗೆ ಮಾಡಿದ್ದಾನೆ ಅಂತೇಳಿ. ಸೊ ನಾವು ಅದನ್ನೆಲ್ಲ ನಾವು ಕಟ್ ಮಾಡೋಕ್ಕಾಗಲ್ಲ, ಇವಾಗ ಆಟ ಆಡೋ ಅಂಥ ಮಕ್ಳು ಏಜ್ ಅದು. ಸೊ ಹಾಗಾಗಿ ಈ ರೀತಿ ಆಗುತ್ತೆ ಮಕ್ಕಳಿರೋ ಮನೇಲಿ, ಏನೂ ಮಾಡೋಕ್ಕಾಗಲ್ಲ. ಸೊ ಆ ವಸ್ತುಗಳಿಗಿಂತ ಮಕ್ಕಳು ತುಂಬಾ ಮುಖ್ಯ ಅಲ್ವಾ. ಸೊ ಹಾಗಾಗಿ I hope ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. Thank you so much.